ಸೊ ತಾವೆಲ್ಲರೂ ಕೂಡ ಈಗ ಗಮನಿಸ್ತಾ ಇರಬಹುದು, ನಮ್ಮ ಮಹೇಂದ್ರ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾನೆ. ಬೆಳಿಗ್ಗೆ ಬೇಗನೆ ಸ್ನಾನವನ್ನ ಮಾಡಿಸಿ ಅಲಂಕಾರ ಅಂದ್ರೆ ಪೇಂಟ್ ಚಿತ್ರವನ್ನ ಬಿಡಿಸೋಕೆ ಶುರು ಮಾಡ್ತಾರೆ ಕಲಾವಿದರು. ತುಂಬಾ ಚೆನ್ನಾಗಿ ಆ ಮಹೇಂದ್ರ ಆನೆಗೆ ಚಿತ್ರವನ್ನ ಸಹ ಬಿಡಿಸಲಾಗಿದೆ. ಮಹೇಂದ್ರನ ಜೊತೆ ಲಕ್ಷ್ಮಿ ಮತ್ತೆ ಕಾವೇರಿ ಆನೆಗೂ ಕೂಡ, ಕಾವೇರಿ ಆನೆ ದುಬಾರೆಯಿಂದ ಬಂದಿರುವಂತದ್ದು, ಲಕ್ಷ್ಮಿ ಆನೆ ಬಳ್ಳೆ ಕ್ಯಾಂಪ್ ಇಂದ. ಸೊ ಲಕ್ಷ್ಮಿ ಆನೆ ಮಾವುತ ಎಲ್ರಿಗೂ ಕೂಡ ಗೊತ್ತಿದೆ, ಮಹೇಶ್ ಅಂತ. ಸೊ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಈ ಮೂರು ಆನೆಗಳು ಕೂಡ ಇವತ್ತಿನ ಒಂದು ಶ್ರೀರಂಗಪಟ್ಟಣ ಮರದಂಬಾರಿ ದೇವಿಯನ್ನು ಹೊತ್ತು ಒಂದು ಆನೆ ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಮಿಂಚಕ್ಕೆ ರೆಡಿ ಆಗಿದ್ದಾರೆ. ಇವತ್ತು ಮೂರುವರೆಯಿಂದ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗುತ್ತೆ. ಮಹೇಂದ್ರನಿಗೆ ತುಂಬಾ ಚೆನ್ನಾಗಿ ಚಿತ್ರವನ್ನು ಕೂಡ ಬಿಡಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಪೇಂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಪೇಂಟಿಂಗ್ ಮಾಡಿದ್ರೆ ಒಂದು ಆಕರ್ಷಣೆ ಅಂತ ಹೇಳ್ಬೋದು. ಎಲ್ಲ ಆನೆಗಳಿಗೂ ಕೂಡ ಸೂಪರ್ ಆಗಿ ಪೇಂಟ್ ಮಾಡ್ತಾರೆ. ದಸರಾ ಅಂತ ಬಂದ್ರೆ ಮತ್ತೆ ಆನೆಗಳು ಮೈಸೂರಿಗೆ ಬರುವಂತ ಟೈಮ್ ಕೂಡ ಪೇಂಟ್ ಅನ್ನ ಮಾಡಿದ್ರು. ಈ ರೀತಿಯ ಒಂದು ಪೇಂಟ್ ಮಾಡಿದ್ರೆ ಬಹಳಷ್ಟು ಚೆನ್ನಾಗಿ ಅಲಂಕಾರಿತವಾಗಿ ಕಾಣುತ್ತೆ. ನಮ್ಮ ಮಹೇಂದ್ರ ವೈಸ್ ಕ್ಯಾಪ್ಟನ್ ಅನ್ಬೋದು. ಫ್ಯೂಚರ್ ನಲ್ಲಿ ಈ ಒಂದು ಆನೆ ಕೂಡ ಲಿಸ್ಟ್ ನಲ್ಲಿ ಇದೆ. ಅಭಿಮನ್ಯು ರಿಟೈರ್ಮೆಂಟ್ ಬಳಿಕ ಈ ಒಂದು ಆನೆ ಮೈಸೂರು ದಸರಾ ಅಂಬಾರಿ ಬರುವಂತ ಒಂದು ಆನೆಯು ಕೂಡ ಆಗಿರುತ್ತೆ. ಈಗ ಶ್ರೀರಂಗಪಟ್ಟಣದಲ್ಲಿ ನಾಲ್ಕನೇ ವರ್ಷ ಅಂಬಾರಿಯನ್ನ ಹೊರ್ತಾ ಇರುವಂತದ್ದು ನಮ್ಮ ಮಹೇಂದ್ರ. ನಿಜವಾಗ್ಲೂ ಕೂಡ ಸೂಪರ್ ಹ್ಯಾಟ್ರಿಕ್ ಮುಗಿಸ್ಕೊಂಡಿದೀಗ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಮಿಂಚ್ತಾ ಇದ್ದಾನೆ ಅಂತ ನಮ್ಮ ಮಹೇಂದ್ರ. ಎಲ್ರಿಗೂ ಕೂಡ ಖುಷಿ ಇದೆ. ಮಹೇಂದ್ರನ ನೋಡಿ ಶ್ರೀರಂಗಪಟ್ಟಣ ಜನತೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಅಷ್ಟೇ ಜನ ಲಾಸ್ಟ್ ಇಯರ್ ಗಿಂತ ಈ ವರ್ಷ ಕೂಡ ಇನ್ನಷ್ಟು ಕ್ರೇಜ್, ವರ್ಷ ವರ್ಷಕ್ಕೂ ಕೂಡ ಕ್ರೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿ ನಮ್ಮ ಮಹೇಂದ್ರನಿಗೆ ಬಹಳಷ್ಟು ಜನರ ಒಂದು ಪ್ರೀತಿ ವಿಶ್ವಾಸ ಇದೆ. ರಾಮನಗರದಲ್ಲಿ ಹಿಡಿದಂತ ಆನೆ ನಂತರದಲ್ಲಿ ಪಳಗಿಸಿ ಮತ್ತಿಗೂಡ್ನಲ್ಲಿ ಹೆಸರುವಾಸಿ ಆನೆ ಆಗ್ತಾನೆ, ದಸರಾಗೆ ಆಗಮಿಸ್ತಾನೆ. ಸಾಕಷ್ಟು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಆನೆಗಳನ್ನು ಕೂಡ ಸೆರೆ ಹಿಡಿಯುವ ಮೂಲಕ ಜನರ ಪ್ರೀತಿಯ ಫೇವರೇಟ್ ಆನೆ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಲೈಕ್ ಮಾಡ್ತಾರೆ ಈ ಒಂದು ಆನೆಗಳನ್ನ. ಅದೇ ರೀತಿ ನಮ್ಮ ಕಾವೇರಿ ಆಗಿರ್ಬೋದು, ಲಕ್ಷ್ಮಿ ಹೆಣ್ಣಾನೆಗಳು ಕೂಡ ಅಷ್ಟೇನೆ ಸಾಥ್ ನೀಡ್ತವೆ, ಕುಮ್ಕಿಯಾಗಿ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತವೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಮ್ಮ ಆನೆಗಳಿಗೆ ನೋಡ್ಕೋತಾರೆ ಆನೆ ಮಾವುತ ಕಾವಡಿಗಳು ಅಂತ. ಬಹಳನೇ ಖುಷಿ ಆಗುತ್ತೆ. ಹೆಣ್ಣಾನೆಗಳಿಗೂ ಕೂಡ ಪೇಂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಒಂದೊಂದು ಆನೆಗಳು ಕೂಡ ಸೂಪರ್ ಅಂತ ಹೇಳ್ಬೋದು. ಆನೆಗಳ ಒಂದು ಚಿತ್ರ, ಆನೆಗಳಿಗೆ ಚಿತ್ರ ಬಿಡಿಸೋದೇ ಒಂದು ರೀತಿಯಲ್ಲಿ ಕಲೆ. ಅದನ್ನ ಎಲ್ರು ಅಂದ್ರೆ ಎಲ್ರು ಇದ್ ಮಾಡಕ್ಕಲ್ಲ. ಮತ್ತೆ ಈ ಒಂದು ವಿಶೇಷವಾದಂತಹ ಬಣ್ಣ ಪೇಂಟ್ ಅನ್ನ ಉಪಯೋಗಿಸಿ ಆನೆಗಳಿಗೆ ಚಿತ್ರ ಬರೆಯೋದು. ಮತ್ತೆ ಈ ಒಂದು ಪೇಂಟ್ ಒಂದ್ ಎರಡ್ ಮೂರ್ ದಿವಸ ಹಾಗೆ ಇರುತ್ತೆ. ನಂತರ ಉಜ್ಜಿ ಉಜ್ಜಿ ಮಾವುತ ಕವಡಿಗಳು ಕೂಡ ತೊಳಿತಾರೆ, ಆಮೇಲೆ ನಿಧಾನಕ್ಕೆ ಹೋಗುತ್ತೆ. ಇನ್ನೇನು ದಸರಾ ಕೂಡ ಬಂತಲ್ಲ, ನಮ್ಮ ಆನೆಗಳೆಲ್ಲ ಎಲ್ಲಾ ಆನೆಗಳಿಗೂ ಕೂಡ ಸಖತ್ತಾಗಿ ಅಲಂಕಾರವನ್ನ ಮಾಡಿ ಮಿಂಚೋಕೆ ರೆಡಿ ಮಾಡ್ತಾರೆ. ಮಹೇಂದ್ರನಿಗಂತೂ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂದ್ರೆ ತುಂಬಾನೇ ಜಾಸ್ತಿ ಇದೆ. ಅದೇ ರೀತಿ ಒಳ್ಳೆ ಆನೆ, ಹೇಳಿದ ಮಾತನ್ನ ಸಖತ್ತಾಗಿ ಕೇಳ್ತೇನೆ. ಎಲ್ರಿಗೂ ಕೂಡ ಖುಷಿಯಾಗುತ್ತೆ ಮಹೇಂದ್ರನನ್ನ ನೋಡಿದ್ರೆ. ಈ ಒಂದು ದಸರಾ ಆನೆಗಳ ಪೈಕಿ ನಿಮ್ಗೆ ಯಾವ ಆನೆ ಹೆಚ್ಚು ಇಷ್ಟ ತಪ್ಪದೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಪ್ರತಿಯೊಂದು ಆನೆ ಅಂದ್ರೆ ಈ ಬಂದಿರುವಂತ ಹದಿನಾಲ್ಕು ಆನೆಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಆನೆಗಳು. ಮತ್ತೆ ಶ್ರೀಕಂಠ ಹೊಸದಾಗಿ ಬಂದಿದ್ದಾನೆ, ಆತನಿಗೂ ಕೂಡ ಸಖತ್ತಾಗಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಪಟ್ಟದ ಆನೆಯಾಗಿ ಶ್ರೀಕಂಠ ಇದ್ದಾನೆ, ನಿಶಾನೆ ಆನೆಯಾಗಿ ನಮ್ಮ ಏಕಲವ್ಯ ಇದ್ದಾನೆ. ಚೆನ್ನಾಗಿ ಕೂಡ ಎರಡು ಆನೆಗಳು ಪೂಜೆ ಕೈಂಕರ್ಯಗಳಲ್ಲಿ ಭಾಗಿಯಾಗ್ತಿದ್ವು. ಮತ್ತೆ ಆ ಆನೆಗಳ ಪ್ರತಿದಿನದ ಒಂದು ವಾಕನ್ನು ಕೂಡ ನೋಡಿ ಜನತೆ ಎಂಜಾಯ್ ಮಾಡ್ತಿದ್ದಾರೆ. ಇನ್ನ ಶ್ರೀಕಂಠ ಸಖತ್ತಾಗಿ ಫ್ಯೂಚರ್ ನಲ್ಲಿ ಬರ್ಬೇಕು ಮತ್ತೊಮ್ಮೆ ದಸರಾಗೆ ನೆಕ್ಸ್ಟ್ ಇಯರ್ ಕೂಡ. ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿ ನಮ್ಮ ಮಹೇಂದ್ರ ಇವಾಗ ಮಿಂಚಕ್ಕೆ ರೆಡಿ ಆಗಿದ್ದಾನೆ.